ಎಲ್ರಿಗೂ ನಮಸ್ಕಾರ, MAM'S NEETIಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಇವತ್ತು very important topic for PC, PSI, Group C and KPSC ಅವ್ರಿಗೂ ಕೂಡ, because economic curve ಮೇಲೆ ಯೂಶುವಲಿ ಒಂದು ಕ್ವಶನ್ಸ್ ಬಂದೇ ಬರುತ್ತೆ. ಸೊ ನಂಗೆ ಗೊತ್ತು ನೀವೆಲ್ಲರೂ ಇದ್ರ ಬಗ್ಗೆ ಓದೇ ಓದಿರ್ತೀರಾ ಅಂತ ಹೇಳ್ಬಿಟ್ಟು. ಸೊ ಇನ್ನೊಂದ್ಸಲ ರಿವಿಷನ್ ಮಾಡೋಕ್ಕೆ, ನಿಮಗೆ ಕ್ವಿಕ್ ರಿವಿಷನ್ ಮಾಡೋಕ್ಕೆ ಇದೊಂದು video. I mean, I will try to complete this within 10 minutes. ನೋಡೋಣ ಹೇಗಾಗುತ್ತೆ ಅಂದ್ಬಿಟ್ಟು. So majorly Beveridge curve. Beveridge curve, it's a relationship between unemployment and job vacancy and unemployment. See, ಈಗ ಓವರ್ ಆಲ್ ಎಷ್ಟು ಜಾಬು ವೇಕೆಂಟ್ ಇದೆ ಎಕಾನಮಿಯಲ್ಲಿ, ಸೊ ಅನ್ಎಂಪ್ಲಾಯ್ಮೆಂಟ್ದು ಪರ್ಸೆಂಟೇಜ್ ಎಷ್ಟಿದೆ ಅದ್ರ ಮೇಲೆ ಗೊತ್ತಾಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಜಾಬ್ ವೇಕೆನ್ಸಿ 15 ಇದೆ ಅಂದ್ಕೊಳ್ಳಿ, ಬಟ್ ಅನ್ಎಂಪ್ಲಾಯ್ಮೆಂಟ್ 50 ಇರುತ್ತೆ. So this 35 is the gap. ಹಿಂಗೆ ಈಗ ಜಾಬ್ ವೇಕೆನ್ಸಿ ಮತ್ತೆ ಅನ್ಎಂಪ್ಲಾಯ್ಮೆಂಟ್ ರೇಟ್ ಹೆಂಗೆ ಇದೆ ರಿಲೇಶನ್ಶಿಪ್ಪು ಅಂತ. ಉದ್ಯೋಗ ಕಮ್ಮಿ ಖಾಲಿ ಇದ್ದಾಗ ನಿರುದ್ಯೋಗ ಜಾಸ್ತಿ ಇರುತ್ತೆ, ಅದು ನಮ್ಗೆ ಗೊತ್ತೇ ಇದೆ. ಫಾರ್ ಎಕ್ಸಾಂಪಲ್, ಈಗ 15 ವೇಕೆನ್ಸಿ ಇದೆ, 50 ಜನ ಇದ್ದಾರೆ ಅಂದ್ರೆ 35 ಜನ ಆಗುತ್ತೆ. ಇವಾಗ 50 ಪೋಸ್ಟ್ಸ್ ಇದೆ ಅನ್ಕೊಳ್ಳಿ, ಫಾರ್ ಎಕ್ಸಾಂಪಲ್ 50 ಪೋಸ್ಟ್ಸ್ ಇದೆ, 40 ಜನ ಎಂಪ್ಲಾಯೀಸ್ ಇದ್ದಾರೆ. ಸೊ that 10 extra ಇರುತ್ತಲ್ವಾ. ಸೊ ನೀವಿವಾಗ Beveridge Curve ಏನಂತಂದ್ರೆ ಉದ್ಯೋಗ ಅವೈಲೇಬಿಲಿಟಿ ಜೊತೆಗೆ ಅನ್ಎಂಪ್ಲಾಯ್ಮೆಂಟ್ ರೇಟ್ದು ರಿಲೇಶನ್ಶಿಪ್ನ ಹೇಳುವಂತಹ ಒಂದು ಕರ್ವ್, ಈ ತರ ನೆನ್ಪಿಟ್ಕೊಳ್ಳಿ. ಸೊ ಇನ್ನೊಂದೇನಂದ್ರೆ ಉದ್ಯೋಗ ಕಮ್ಮಿ ಇದ್ದಾಗ ನಿರುದ್ಯೋಗ ಜಾಸ್ತಿ ಇರುತ್ತೆ, ಉದ್ಯೋಗ ಜಾಸ್ತಿ ಇದ್ದಾಗ ನಿರುದ್ಯೋಗ ಕಮ್ಮಿ ಇರುತ್ತೆ. ಸೊ ಈ ರಿಲೇಶನ್ಶಿಪ್ನ you have to remember. And ಯಾರ್ಯಾರಿಗೆ ಈ PDF ಬೇಕು ಅವರು ಕಮೆಂಟ್ ಮಾಡಿ, ನಾನು PDF ನ ಕಳಿಸ್ತೀನಿ. Though I don't read exactly what is there in the PDF, because ನಿಮ್ಗೆ ಇನ್ನೂ ಸ್ವಲ್ಪ ಐಡಿಯಾ ಬರುತ್ತೆ PDF ನೋಡಿದ್ರೆ. ನಾನು ಆಕ್ಚುಲಿ ಏನು ಇದು ಅಂತ ಹೇಳ್ತೀನಲ್ವಾ, ಸೊ ಇನ್ನೊಂದು ಸ್ವಲ್ಪ ನೀವು ಡೆಪ್ತ್ ಆಗಿ ಓದ್ಕೊಂಡಾಗ you can answer most of the questions. Then comes Rahn curve. Rahn curve ಏನಂತಂದ್ರೆ it suggest the optimal level of government spending which maximise the initial growth economic. ಇವಾಗ ಫಾರ್ ಎಕ್ಸಾಂಪಲ್, ಇವಾಗ ಒಂದು ಗೌರ್ಮೆಂಟು ಸ್ಪೆಂಡ್ ಜಾಸ್ತಿ ಮಾಡ್ದಂಗೆ, ಇದು ಗೌರ್ಮೆಂಟ್ ಸ್ಪೆಂಡಿಂಗ್ ಅಂತ ತಗೊಂಡ್ರೆ ಜಾಸ್ತಿ ಮಾಡ್ದಂಗೆ ಇನಿಷಿಯಲ್ ಅಲ್ಲಿ ಗ್ರೋತ್ ಜಾಸ್ತಿ ಆಗುತ್ತೆ. ಬಟ್ ಒಂದ್ ಸರ್ಟೈನ್ ಟೈಮ್ ಆದ್ಮೇಲೆ ಇದು ಡೌನ್ ಆಗ್ತಾ ಹೋಗುತ್ತೆ. ಏನು ಗೌರ್ಮೆಂಟ್ ಸ್ಪೆಂಡಿಂಗು ಕೂಡ ಡೌನ್ ಆಗಬೇಕು, ಜೊತೆಗೆ ಎಕನಾಮಿಕ್ ಇದು ಕೂಡ ಕಮ್ಮಿ ಆಗ್ತಾ ಬರುತ್ತೆ. ಸೊ ಇದಕ್ಕೆ Rahn curve. Rahn curve relationship ಏನಂತಂದ್ರೆ ಗೌರ್ಮೆಂಟ್ ಸ್ಪೆಂಡಿಂಗ್ ಒಂದು ಸರ್ಟೈನ್ ಲೆವೆಲ್ ತನಕ ಹೋಗಿ ಅದು ಮತ್ತೆ ನಾರ್ಮಲ್ಸಿಗೆ ಬರೋ ಥರದ್ದು. ಮತ್ತೆ ಇದು ಎಕನಾಮಿಕ್ ಪರ್ಫಾರ್ಮೆನ್ಸ್ನು ಕೂಡ ಇನ್ಕ್ರೀಸ್ ಮಾಡುತ್ತೆ. ಬಟ್ ಒಂದು ಸರ್ಟೈನ್ ರೀಚ್ ಆದಾಗ, ಫಾರ್ ಎಕ್ಸಾಂಪಲ್ ನಾವಿವಾಗ 100 ರೂಪಾಯಿ ಸ್ಪೆಂಡ್ ಮಾಡಿದಾಗ ನಮ್ದು ಔಟ್ಪುಟ್ ಚೆನ್ನಾಗಿ ಬರುತ್ತೆ. ಅದೇ ನಾವು ಹಂಗೆ ಸಾವಿರ ಕೋಟಿ ಹಿಂಗೆ ಖರ್ಚು ಮಾಡ್ತಾ ಹೋದಂಗೆ ಏನಾಗುತ್ತೆ ಅಂದ್ರೆ ಅಲ್ಲಿಂದ ಗ್ರೋತ್ ಕೆಳಗಡೆ ಬರುತ್ತೆ ಅನ್ನೋಕ್ಕಿಂತನೂ we can't expect more growth. ಒಂದ್ ಸರ್ಟೈನ್ ಲೆವೆಲಿಗೆ ನಿಂತ ಮೇಲೆ ಅಲ್ಲಿಗೆ ಗೌರ್ಮೆಂಟ್ should think that ಹೇಗೆ ಸ್ಪೆಂಡ್ ಮಾಡಬೇಕು ಅಂತ. ಸೊ ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ, ಯಾಕೆಂದ್ರೆ ಎಕ್ಸಾಮ್ ಅಲ್ಲಿ ಮ್ಯಾಚ್ the following ಅಲ್ಲಿ ಕೇಳಬಹುದು ರಿಲೇಶನ್ಶಿಪ್ ಬಿಟ್ವೀನ್ the curves ಅಂತ ಹೇಳ್ಬಿಟ್ಟು. ಹೀಗೆ size of the government, this is economic performance. So ಒಂದು ಸರ್ಟೈನ್ ಲೆವೆಲಿಗೆ ರೀಚ್ ಆದ್ಮೇಲೆ ಗೌರ್ಮೆಂಟ್ದು ಸ್ಪೆಂಡ್ ರೆಡ್ಯೂಸ್ ಆಗುತ್ತೆ, ಜೊತೆಗೆ ಎಕನಾಮಿಕ್ ಇದು ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. This is actually very new curve. Recent ಆಗಿ ಇದ್ರ ಬಗ್ಗೆ ಇದು Great Gatsby ರೇಖೆ ಅಂತ ಹೇಳ್ತಾರೆ. ಇದ್ರದ್ದು ಏನಂದ್ರೆ ನಾನು ಲೇಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳಕ್ ಟ್ರೈ ಮಾಡ್ತೀನಿ. So you please go through this slides ಆಮೇಲೆ. ಅಂದ್ರೆ ಈಗ ಫಾರ್ ಎಕ್ಸಾಂಪಲ್ ನನ್ನ ಅಪ್ಪ ಅಮ್ಮಂದು ಆದಾಯಕ್ಕೆ ಕಂಪೇರ್ ಮಾಡಿದ್ರೆ ನೆಕ್ಸ್ಟು ಎಷ್ಟು ಕಷ್ಟ ಗ್ರೋತ್ ಮಾಡಕ್ಕೆ ಅಂದ್ರೆ ಅಥವಾ ಆದಾಯ ಇದ್ ಮಾಡಕ್ಕೆ ಅಂದ್ರದನ್ನ ಸಂಬಂಧ ಹೇಳುತ್ತೆ. ಅಂದ್ರೆ ಪ್ರಸ್ತುತ ಆದಾಯ ಸಮಾನತೆ ಮತ್ತು ಮಕ್ಕಳು ತಂದೆ ತಾಯಿಗೆ ಹೋಲಿಸಿದರೆ ಆರ್ಥಿಕ ಅಭಿವೃದ್ಧಿಯನ್ನು ಸಾಧಿಸುವುದು ಎಷ್ಟು ಕಷ್ಟ ಎಂಬುದರ ನಡುವಿನ ಸಂಬಂಧವನ್ನು ತಿಳಿಸುತ್ತದೆ. ಫಾರ್ ಎಕ್ಸಾಂಪಲ್ ಇವಾಗ ನಮ್ಮ ಅಪ್ಪ ಹತ್ರ 10 ಎಕರೆ ಕಾಫಿ ತೋಟ ಇದೆ ಅಂದ್ರೆ ನಾನು ಅದೇ 10 ಎಕರೆ ಕಾಫಿ ತೋಟನ ಸಂಪಾದಿಸಕ್ಕೆ ನನಗೆ ಎಷ್ಟು ಕಷ್ಟ ಆಗುತ್ತೆ, that difference, ಆ ಕಷ್ಟ ಅನ್ನೋದನ್ನೇ Great Gatsby Curve ಅಂತ ಹೇಳ್ತಾರೆ. ನಾನು ಇದನ್ನ ಈ ಸಲ ಕ್ವಶನ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ, ಯಾಕಂತಂದ್ರೆ usually Kuznets curve, Lorenz curve, Phillips curve ಇವೆಲ್ಲ ಕಾಮನ್ ಆಗಿ ಕೇಳಿದ್ದಾರೆ, ಬಟ್ Great Gatsby Curve ಇದುವರೆಗೂ ಕೇಳಿಲ್ಲ. ಸೊ ಪ್ರೊಬಾಬ್ಲಿ ಇದು ಆಗೋ ಚಾನ್ಸಸ್ ಇರುತ್ತೆ. ಇದ್ರದ್ದು ಏನ್ ಮೇನ್ಲಿ ಅಂದ್ರೆ ಕಡಿಮೆ ಅಸಮಾನತೆ ಮತ್ತು ಕಡಿಮೆ ಸ್ಥಿತಿ ಸ್ಥಾಪಕತ್ವವನ್ನು ಹೊಂದಿರುವ Denmark, Norway, Sweden, Ireland, Finland ಅಂತಹ ನಾರ್ಡಿಕ್ ದೇಶಗಳು ಈ ರೇಖೆಯಲ್ಲಿ ಕೆಳಭಾಗದಲ್ಲಿ ಬರುತ್ತವೆ. ಅಂದ್ರೆ ಅವ್ರದ್ದೆಲ್ಲ ಅಸಮಾನತೆ ಕಮ್ಮಿ ಇರುತ್ತೆ, ಮಕ್ಳಿಗೂ ಅಪ್ಪ ಸಂಪಾದನೆ ಮಾಡೋದಕ್ಕೂ ತುಂಬಾ ಜಾಸ್ತಿ ಡಿಫ್ರೆನ್ಸ್ ಬರೋದಿಲ್ಲ, ಬಟ್ ಇಂಡಿಯಾದಲ್ಲಿ ತುಂಬಾ ಜಾಸ್ತಿ ಡಿಫ್ರೆನ್ಸ್ ಬರುತ್ತೆ. ಸೊ ಹಂಗಾಗಿ Great Gatsby Curve ತುಂಬಾ ಇಂಪಾರ್ಟೆಂಟು, ದಯವಿಟ್ಟು ಇದನ್ನ ಇನ್ನೊಂದ್ಸಲ ನೋಡ್ಕೊಳ್ಳಿ. Next Engel curve. Engel curve ಏನ್ ಹೇಳುತ್ತೆ ಅಂತ ಅಂದ್ರೆ ಗೃಹ ಆದಾಯ, the household expenditure in specific goods or services exchanges with the household income. ಅಂದ್ರೆ ನಮ್ದು ಸ್ಪೆಂಡಿಂಗ್ ವರ್ಸಸ್ ಇನ್ಕಮ್ ಅದ್ರ ಬಗ್ಗೆ ಇದು ಮಾತಾಡುತ್ತೆ. ನಾವು ಯಾವುದಕ್ಕೆ ಎಷ್ಟು ಆದಾಯವನ್ನು ಇನ್ವೆಸ್ಟ್ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ನಾವು ಫುಡ್ಗೆ ಎಷ್ಟು ಮಾಡ್ತೀವಿ ಅಥವಾ ಬೇರೆ ನಮ್ಮ ನಿರ್ದಿಷ್ಟ ಗೂಡ್ಸ್ ಅಂಡ್ ಸರ್ವಿಸಿಗೆ ಎಷ್ಟು ಮಾಡ್ತೀವಿ ಅಂತ ಹೇಳಿ ಇದನ್ನ ನಾವು ಏಂಜಲ್ ಕರ್ವ್ ಏನಂತಂದ್ರೆ ನಮ್ಮ ಇದು ಹೆಚ್ಚಾದಂಗೆ. ಫಾರ್ ಎಕ್ಸಾಂಪಲ್, ಇವಾಗ ನನಗೆ 10,000 ಸ್ಯಾಲ್ರಿ ಅಂದ್ರೆ, 10,000 ಸ್ಯಾಲ್ರಿ ಅಂದ್ರೆ ನಾನು 5,000 ಫುಡ್ಡಿಗೆ ಸ್ಪೆಂಡ್ ಮಾಡ್ತೀನಿ, 5,000 ಎಕ್ಸಾಂಪಲ್ ಇದು. ಅದೇ ನನ್ನ ಇದು ಸ್ಯಾಲ್ರಿ 20,000 ಆದಾಗ್ಲೂ ಕೂಡ ನನ್ನ ಸ್ಯಾಲ್ರಿ 6,000 ಫುಡ್ಡಿಗೆ ನಾನು ಇದು ಮಾಡ್ತೀನಿ. ಇಲ್ಲಿ 50% ಸ್ಪೆಂಡ್ ಮಾಡ್ತೀನಿ. ಇಲ್ಲಿ ಹತ್ತತ್ರ, ಸಾರಿ, ಇಲ್ಲಿ ಹತ್ತತ್ರ ನಾನು ಎಷ್ಟು ಪರ್ಸೆಂಟ್ ಆಗುತ್ತೆ 20ಯಲ್ಲಿ? ಇದು ಅರೌಂಡ್ 7%, 7%, 7, ಸಾರಿ, ಅಲ್ಲಿ 50% ಮಾಡ್ತಾ ಇದ್ದೆ, ಇಲ್ಲಿ ಅರೌಂಡ್ 30% ಮಾಡ್ತೀನಿ ನಾನು, 30 ಅಥವಾ ಇನ್ನ ಕಮ್ಮಿ. ಸೊ ಹಾಗಾಗಿ around 27%, not 7, 27%. So this is actually very important. ನಮ್ಮ ಆದಾಯ ಜಾಸ್ತಿ ಆದಂಗೆ ನಾವು ಫುಡ್ಡಿಗೆ ಖರ್ಚು ಮಾಡೋದು ಕಮ್ಮಿ ಆಗುತ್ತೆ. ಏಂಜಲ್ ಕರ್ವು ಅದ್ರ ಬಗ್ಗೆ ಹೇಳುತ್ತೆ. So how much our expenditure with respect to our income. So ಇನ್ನೊಂದು ಏನಂತಂದ್ರೆ, ಓಕೆ, ಸೊ ಇದನ್ನ ಸ್ವಲ್ಪ ಡೀಟೇಲಿಂಗ್ ಆಗಿ ಓದ್ಕೊಳ್ಳಿ. ಇದು ಓವರ್ ವ್ಯೂ ಯಾಕೆ ಕೊಡ್ತೀನಿ ಅಂದ್ರೆ ನಿಮ್ಗೆ ಎಕ್ಸಾಮ್ ಟೈಮಲ್ಲಿ ಇಷ್ಟು ನೆನಪಿದ್ರೆ ಸಾಕು, you can answer the questions. Then comes Laffer curves. Laffer curves, it's by a Laffer. It shows the relationship between tax rate and amount of the tax revenue collected by the government. ಇದು ಟ್ಯಾಕ್ಸ್ ರೇಟ್ ಮತ್ತೆ ಗವರ್ಮೆಂಟ್ ಕಲೆಕ್ಟ್ ಮಾಡಿರುವಂತಹ ರೇಟ್, ಟ್ಯಾಕ್ಸ್ ರೆವೆನ್ಯೂ, ಅದ್ರದ್ದು ರಿಲೇಶನ್ಶಿಪ್ ನ ಹೇಳುತ್ತೆ. ಇದು ಜಸ್ಟ್ ಹಂಗೆ ನೆನ್ಪಿಟ್ಕೊಳ್ಳಿ. ಮೊದಲು ಆರೋಗ್ಯ ತೆರಿಗೆ ದರ ಹೆಚ್ಚುದ್ರ ಜೊತೆಗೆ ನಮ್ಮ ಇದ್ರದ್ದು ಕೂಡ ಹೆಚ್ಚಾಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಒಂದು ಕ್ಯಾಪ್ ಇದೆ, ರೀಸೆಂಟ್ ನಿಮಗೆ ಗೊತ್ತೇ ಇದೆ ಇನ್ಕಮ್ ಟ್ಯಾಕ್ಸ್ ಹೆಂಗೆ ಇದು ಮಾಡ್ತಾರೆ ಅಂದ್ಬಿಟ್ಟು. ಇವಾಗ ಅಪ್ ಟು 10 ಲ್ಯಾಕ್ 5% ಅಥವಾ 10% ಈ ತರದಿರುತ್ತೆ slab. But after 30 lakh, sorry for the inconvenience. Okay, ಇದು ಲ್ಯಾಫರ್ ಕರ್ವ್ ಗೊತ್ತಾಯ್ತಲ್ವಾ? ಟ್ಯಾಕ್ಸ್ ರೇಟ್ ಮತ್ತೆ ಟ್ಯಾಕ್ಸ್ ರೆವಿನ್ಯೂಗೆ ಇರುವಂತಹ ರಿಲೇಶನ್ಶಿಪ್. ಯಾಕೋ ಪೆನ್ನು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, will see. Okay, so next comes Phillips curve. ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇರುತ್ತೆ ಫಿಲಿಪ್ಸ್ ಕರ್ವ್. ಫಿಲಿಪ್ಸ್ ಕರ್ವ್ ಏನ್ ಹೇಳುತ್ತೆ ಅಂತಂದ್ರೆ inflation versus inflation whole ಕ್ಲಾಸೇ ಇವತ್ತು ಹಿಂಗಾಗ್ತಿದೆಯಲ್ಲ. ಇನ್ಫ್ಲೇಷನ್ ವರ್ಸಸ್, ಸಾರಿ ನಾನು ಏನು ಇವತ್ತು ಬರೆಯೋಕೆ ಹೋಗೋದಿಲ್ಲ, I don't know, pen is not supporting. Inflation versus ಏನ್ ಹೇಳ್ತಾರೆ, ಇನ್ಫ್ಲೇಷನ್ ವರ್ಸಸ್ ಅನ್ಎಂಪ್ಲಾಯ್ಮೆಂಟ್, ನಿರುದ್ಯೋಗ ದರ ಮತ್ತು ಹಣದುಬ್ಬರದ ಬಗ್ಗೆ ಇದು ಹೇಳುತ್ತೆ. ಇದನ್ನ FW Philips ಅನ್ನೋರು 1950ಯಲ್ಲಿ ಅಭಿವೃದ್ಧಿಗೊಳಿಸಿದ್ರು. ಸೊ ಇಲ್ಲಿ ನಿಮ್ಗೆ ಅರ್ಥ ಆಗ್ತಿದೆ ಅನ್ಸುತ್ತೆ. ನಮ್ಗೆ ಆಲ್ರೆಡಿ ಈ ಕ್ವಶನ್ಸ್ ಬಂದಿರುತ್ತೆ ಎಕ್ಸಾಮ್ಸ್ ಅಲ್ಲಿ, ಫಿಲಿಪ್ಸ್ ಕರ್ವ್ ಬಗ್ಗೆ, ಲಾರೆನ್ಸ್ ಕರ್ವ್ ಬಗ್ಗೆ, ಮತ್ತಿನ್ನೊಂದು ಯಾವುದು ಗಿನಿ ಕೋಫಿಷಿಯಂಟ್, ನಮ್ಗೆ ಇದು ಆಲ್ರೆಡಿ ಗೊತ್ತಿರುತ್ತೆ. ಸೊ ತುಂಬಾ ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಇದ್ರ ಬಗ್ಗೆ ಎಲ್ಲ, ಓಕೆನಾ? Then comes Kuznets curve. Kuznets curve, it illustrate the economic growth between inequality. Economic growth versus inequality ಅಂದ್ರೆ ಫಾರ್ ಎಕ್ಸಾಂಪಲ್ ಈಗ ಒಬ್ಬ ವ್ಯಕ್ತಿದು ಇನ್ಕಮ್ ಜಾಸ್ತಿ ಇದ್ರೆ ಒಂದು ಎಕನಾಮಿಕ್ ಗ್ರೋತ್ ಆಗ್ತಾ ಇರುತ್ತೆ, ಇನ್ಕಮ್ ಜಾಸ್ತಿ ಇಲ್ಲ ಅಂದ್ರೆ ಒಂದು ಎಕನಾಮಿಕ್ ಗ್ರೋತ್ ಆಗೋದಿಲ್ಲ. ಇದನ್ನ ಕುಜ್ನೆಟ್ ಕರ್ವ್ ಹೇಳುತ್ತೆ. ಸೊ ಇದು ಯೂಶಲಿ ತಲೆ ಕೆಳಗಾದ ಯು ಆಕಾರದಲ್ಲಿದ್ದು ಆರಂಭಿಕ ಬೆಳವಣಿಗೆಯ ಅಸಮಾನತೆಯನ್ನು ಹೆಚ್ಚಿಸುತ್ತದೆ. ಒಂದು ಹಂತದ ನಂತರ ಅಸಮಾನತೆ ಕಡಿಮೆ ಆಗುತ್ತದೆ ಎಂದು ಸೂಚಿಸುತ್ತದೆ. ಇದು ನೆನ್ಪಿಟ್ಕೊಳ್ಳಿ. But you have to remember here is Kuznets curve is related to ಅಷ್ಟೇ, ಓಕೆನಾ? ಕುಜ್ನೆಟ್ ಕರ್ವ್ ಏನ್ ಹೇಳುತ್ತೆ ಹೇಳಿ? Economic growth versus income inequality. ಅಂದ್ರೆ ಒಂದು ಸರ್ಟೈನ್ ಎಕನಾಮಿಕ್ ಗ್ರೋತ್ ತನಕ ಇನ್ಇಕ್ವಾಲಿಟಿ ಜಾಸ್ತಿ ಇರುತ್ತೆ, ಅದಾದ ನಂತರ ಇದು ಮತ್ತೆ ವಾಪಸ್ ಅಸಮಾನತೆ ಕಮ್ಮಿ ಆಗ್ತಾ ಬರುತ್ತೆ ಅಂತ ಹೇಳ್ಬಿಟ್ಟು. Then comes Lorenz curve. Lorenz curve almost ಎಲ್ಲರಿಗೂ ಗೊತ್ತೇ ಇರುತ್ತೆ. ಇದು income versus distribution of income versus economy within the economy ಹೇಳುತ್ತೆ. ಅಂದ್ರೆ for example Gini coefficient 0 to 100 ನ ಸೂಚಿಸುತ್ತೆ, 0 to 100. So ಇದರಲ್ಲಿ ಏನು ಅಂತ ಅಂದ್ರೆ ನಮ್ಗೆ ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇಷ್ಟು ಪಾಪ್ಯುಲೇಷನ್ ಇದ್ರೆ ಇಲ್ಲಿ portion of income. So if for example ಇದು ಝೀರೋ ಬಂದ್ರೆ, ಇದು ಝೀರೋ ಬಂದ್ರೆ ಝೀರೋ ಬಂದ್ರೆ ಕಂಪ್ಲೀಟ್ ಈಕ್ವಾಲಿಟಿ ಅಂತ ಅರ್ಥ. ಬಟ್ ಇಂಡಿಯಾದಲ್ಲಿ ಅದಿಲ್ಲ. ಬಟ್ ಅದು ಈ ನಿಯರ್ ಟು 100 ಇದ್ರೆ ಇನ್ಇಕ್ವಾಲಿಟಿ ಜಾಸ್ತಿ ಇದೆ ಅಂತ ಅರ್ಥ. ಸೊ ಹಂಗಾಗಿ ನಾವು ಅದನ್ನ Kuznets curve, sorry Lorenz curve, already ನಾವು ಇದನ್ನೆಲ್ಲ ಓದಿರ್ತೀವಿ. ಲಾರೆನ್ಸ್ ಕರ್ವ್ನ ಎಲ್ಲರಿಗೂ very basic. So if it is 0, it means 100% equality. If it is 100, 100% inequality ಅಂತ ಅರ್ಥ ಆಗುತ್ತೆ. ಸೊ ಇದೆರಡೂ ಕೂಡ ಪಾಸಿಬಲ್ ಇಲ್ಲ ಲಾರೆನ್ಸ್ ಕರ್ವ್ ಅಲ್ಲಿ. ಲಾರೆನ್ಸ್ ಕರ್ವ್ ಆರ್ ಗಿನಿ ಕೋಫಿಷಿಯಂಟ್ ಇದು ಎರಡು ಸೇಮ್. ನಾನು ಲಾರೆನ್ಸ್ ಕರ್ವ್ ಅಲ್ಲೇ ಗಿನಿ ಕೋಫಿಷಿಯಂಟು ಕೂಡ ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಸೊ ಇಲ್ಲೇ ಇದೆ ನೋಡಿ, 0 ಎಂಬುದು ಪರಿಪೂರ್ಣ ಸಮಾನತೆಯನ್ನು ತಿಳಿಸುತ್ತದೆ, ಹಾಗೆ 100 ಎಂಬುದು ಪರಿಪೂರ್ಣ ಅಸಮಾನತೆಯನ್ನು ತಿಳಿಸುತ್ತದೆ. ಸಾರಿ, ಇವತ್ತು ಸ್ವಲ್ಪ ಕ್ಲಾಸ್ ಇನ್ಕನ್ವೀನಿಯೆಂಟ್ ಆಯಿತು. Actually I am travelling today, so don't mind. Will connect in the next class. And ಎಲ್ರಿಗೂ ಹ್ಯಾಪಿ ಫೆಸ್ಟಿವಲ್ ಇನ್ ಅಡ್ವಾನ್ಸ್. ಈ ದೀಪಾವಳಿ ನಿಮ್ಮೆಲ್ಲರಿಗೂ ಖುಷಿ ಕೊಡ್ಲಿ ಅಂಡ್ ನೀವೇನ್ ಅನ್ಕೊಂತಿದ್ದೀರಾ ಅದೆಲ್ಲವೂ ಆಗ್ಲಿ. ಈಗ ಬರೋ ನೋಟಿಫಿಕೇಶನ್ ನೀವೆಲ್ಲರೂ ಲಿಸ್ಟಲ್ಲಿ ಇರ್ಲಿ, ಅದೇ ನನ್ನ ಆಸೆ ಕೂಡ. Thank you one and all. Thank you so much for your cooperation.